ಬೆಳಗಿನಿಂದ ನಾವು ಬುದ್ಧ ಧಮ್ಮ ಸಂಘ ವಂದನೆಯನ್ನು ಮಾಡಿ ಶೀಲವನ್ನು ತೆಗೆದುಕೊಂಡು ತ್ರಿಶರಣಕ್ಕೆ ಶರಣ ಹೋಗಿ ಶ್ರದ್ಧೆಯನ್ನು ಜಾಸ್ತಿ ಮಾಡಿದ್ದೀವಿ. ಹಾಗೆ ಧ್ಯಾನವನ್ನು ಮಾಡಿ ಸಮಾಧಿಯನ್ನು ಅಭ್ಯಾಸ ಮಾಡಿದ್ದೀವಿ. ಸ್ವಲ್ಪ ಪ್ರಜ್ಞೆಯನ್ನು ನಾವು ಈಗ ಬೆಳೆಸ್ಕೊಳ್ಳೋಣ. ಎಂಟು ನಲವತ್ತೈದು ಸಮಯ, ಒಂದು ಕಾಲು ಗಂಟೆಯಲ್ಲೇ ಆಗ್ತಕ್ಕಂಥದ್ದು. ಒಂದು ಸಣ್ಣದಾಗಿ ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ. ವಾಸೆಟ್ಟ ಸುತ್ತ ತುಂಬ ದೊಡ್ಡದಾಗ್ತದೆ. ವಾಸೆಟ್ಟ ಸುತ್ತನ ನೀವು ಅಭ್ಯಾಸ ಮಾಡ್ಬೋದು. ಸಂ ಮಜ್ಜಿಮ ನಿಕಾಯ ಸಂಪುಟ ನಾಲ್ಕು, ಸುತ್ತ ನಂಬರ್ ತೊಂಬತ್ತೆಂಟು. ಆದರೆ ಓದಿ, ಇಲ್ಲ ಅಂದರೆ ನೆಕ್ಸ್ಟ್ ಕ್ಲಾಸಲ್ಲೇ ನಾನು ಹೇಳ್ತೀನಿ ಅದ್ರ ಬಗ್ಗೆ. ಓಕೆ, ಇವಾಗ ನಾವು ಪ್ರತಿ ವಾರ ಪ್ರತಿ ಕಾರ್ಯಕ್ರಮಗಳಾದಾಗ ಪ್ರತಿದಿನ ಬುದ್ಧವಂದನೆ ಮಾಡಿದಾಗ ಶೀಲಗಳನ್ನು ತೆಗೆದುಕೊಳ್ತೀವಲ್ವ, ಪಂಚಶೀಲಗಳನ್ನ ತೆಗೆದುಕೊಳ್ತೀವಿ. ಹಾಂ, ಪಂಚಶೀಲಗಳಲ್ಲಿ ಐದು ಶೀಲಗಳಲ್ವ, ಅದರಲ್ಲಿ ಚಾರಿತ್ರ ಶೀಲ, ವಾರಿತ್ರ ಶೀಲ. ವಾರಿತ್ರ ಅಂತಂತಂದರೆ ಯಾವುದನ್ನು ತ್ಯಾಗ ಮಾಡಬೇಕು, ಅದು ತ್ಯಾಗ ಮಾಡ್ತಕ್ಕಂಥದ್ದು ಪ್ರಾಣಹತ್ಯೆಯನ್ನು ತ್ಯಾಗ ಮಾಡಬೇಕು. ನನ್ನದಲ್ಲದೆ ಇರ್ತಕ್ಕಂತಹ ವಸ್ತುಗಳನ್ನ ಮುಟ್ತಕ್ಕಂಥದ್ದನ್ನು ತ್ಯಾಗ ಮಾಡಬೇಕು, ಅಂದರೆ ಕಳ್ಳತನ ಮಾಡ್ತಕ್ಕಂಥದ್ದನ್ನು. ವ್ಯಭಿಚಾರ ತ್ಯಾಗ ಮಾಡಬೇಕು. ಅದೇ ಥರ ಸುಳ್ಳು ಹೇಳೋದಿಲ್ಲ, ಹರಟೆ ಹೊಡೆಯೋದಿಲ್ಲ, ಕೋಪ ಕೆಟ್ಟ ಕೆಟ್ಟ ಪದಗಳಲ್ಲಿ ಮಾತಾಡೋದಿಲ್ಲ, ಮತ್ತು ಚಾಡಿಯನ್ನು ಹೇಳೋದಿಲ್ಲ. ಮತ್ತು ಮದ್ಯಪಾನ, ನಮಗೆ ಮತ್ತು ಬರ್ತಕ್ಕಂತಹ ಮಾದಕ ವಸ್ತುಗಳನ್ನ ನಾವು ಸೇವನೆ ಮಾಡೋದಿಲ್ಲ. ಇವು ವಾರಿತ್ತ ಶೀಲ. ಚಾರಿತ್ರ ಶೀಲ ಅಂದರೆ ನಾವು ಬೆಳವಣಿಗೆ ಏನು ಬೆಳೆಸಬೇಕು ಅದನ್ನು ನಾವು ಚಾರಿತ್ರ ಶೀಲ ಅಂತ ಹೇಳ್ತೀವಿ. ಏನನ್ನು ಬೆಳೆಸಬೇಕು? ಕಳ್ಳ ನಾವು ಪ್ರಾಣ ಹತ್ಯೆಯನ್ನು ಮಾಡೋದ್ರ ಬದಲು ಪ್ರಾಣವನ್ನು ಉಳಿಸ್ಲಿಕ್ಕೆ ಪ್ರಯತ್ನ ಪಡಬೇಕು. ಅದೇ ಥರ ಕಳ್ಳತನ ಮಾಡೋದ್ರ ಬದಲು ನಾವು ದಾನವನ್ನು ಅಭ್ಯಾಸ ಮಾಡಬೇಕು. ವ್ಯಭಿಚಾರವನ್ನು ಮಾಡಬಾರ್ದು. ಅದೇ ಥರ ನಾವು ನೈತಿಕ ಜೀವನವನ್ನು ನಡೆಸಬೇಕು. ಮತ್ತು ಸುಳ್ಳನ್ನು ನಾವು ಹೇಳಬಾರ್ದು, ಸತ್ಯವನ್ನೇ ಹೇಳಬೇಕು ಎಂಥ ಸಂದರ್ಭದಲ್ಲಾದ್ರೂ ಕೂಡ. ಎರಡನೇದು, ಚಾಡಿಯನ್ನು ಹೇಳೋದ್ರ ಬದಲು, ಚಾಡಿ ಹೇಳೋದಂದರೆ ಹಿಂದೆ ಒಬ್ಬ ಒಬ್ರಿಗೊಬ್ರು ಅಂದರೆ ಕೆಟ್ಟ ಇದರಲ್ಲಿ ಮಾತಾಡ್ತಕ್ಕಂಥ ಹಿಂದೆಯಿಂದ, ಅದ್ರ ಬದಲು ಬೇರೆಯವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯಗಳನ್ನ ಮೂಡಿಸಿ ಅವರ ಸಂಬಂಧವನ್ನು ಹೆಚ್ಚು ಮಾಡ್ತಕ್ಕಂತಹ ಅಭ್ಯಾಸವನ್ನು ಮಾಡಬೇಕು. ಕೆಟ್ಟ ಕೆಟ್ಟ ಪದಗಳನ್ನ ಮಾತಾಡೋದ್ರ ಬದಲು ಸಾಫ್ಟ್ ಆಗಿರ್ತಕ್ಕಂತಹ ಪದಗಳಲ್ಲಿ ನಾವು ಮಾತಾಡಬೇಕು. ಮತ್ತು ದ್ವೇಷ ಅಂದರೆ ಹ ಕಾಡು ಹರಟೆ ಹೊಡೆಯೋದ್ರ ಬದಲಾಗಿ ಧಮ್ಮ ಚರ್ಚೆಯನ್ನು ಮಾಡಬೇಕು. ಮತ್ತು ನಮ್ಮ ಮನಸ್ಸನ್ನು ಹಾಳು ಮಾಡ್ತಕ್ಕಂತಹ ಮಾದಕ ವಸ್ತುಗಳ ಸೇವನೆಯನ್ನು ನಾವು ಮಾಡದೆ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂತಹ ಆರೋಗ್ಯಕರ ಆಹಾರಗಳನ್ನು ನಾವು ಸೇವನೆ ಮಾಡಬೇಕು ಅಂತಕ್ಕಂಥದ್ದು ಅವು ಚಾರಿತ ಶೀಲಗಳು, ವಾರಿತ ಚಾರಿತ. ಇದ್ರ ಬಗ್ಗೆ ನಾವು ಡೀಟೇಲಾಗಿ ಪದೇ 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 ಮಾತಾಡಿದ್ದೀವಿ ಎಷ್ಟೊಂದು ಸಲ ಅಲ್ವಾ? ಭಗವಾನ್ ಬುದ್ಧರು ಈ ಶೀಲಗಳನ್ನು ಸುಮಾರು ರೀತಿಯಲ್ಲಿ ಹೇಳಿದ್ದಾರೆ. ಒಂದು ನಲವತ್ತು ನಲವತ್ತೈದು ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹೇಳಿದ್ದಾರೆ. ಇವಿಷ್ಟೇ ಶೀಲಗಳಲ್ಲ, ಬೇರೆ ಬೇರೆ ಥರದಲ್ಲಿ ಕ್ಲಾಸಿಫೈ ಮಾಡಿ ಅವರು ಹೇಳಿದ್ದಾರೆ. ನಾವು ಇವಾಗ ಕೆಟ್ಟದನ್ನು ಮಾಡಲ್ಲ, ಒಳ್ಳೆಯದನ್ನು ಮಾಡ್ತೀವಿ ಅಂದರೆ ಕೆಟ್ಟದನ್ನು ಮಾಡಲ್ಲ ಅಂತ ಅಂದ್ಬಿಟ್ಟು ನಿಲ್ಲಿಸ್ಬಿಟ್ರೆ ಅಷ್ಟಕ್ಕೆ ಸಾಕಾಗಲ್ಲ ಅಲ್ವಾ? ಯಾಕೆ ಹೇಳಿ? ಈಗ ಹಸುಗಳು ಕೂಡ ಇರ್ತವೆ, ಆರಾಮಾಗಿರ್ತವೆ, ಅವು ಯಾವುದನ್ನು ಕೂಡ ಕೆಟ್ಟದನ್ನು ಮಾಡಲ್ಲ, ಯಾರಿಗೂ ಕೆಟ್ಟದನ್ನು ಮಾಡಲ್ಲ ಅವು. ಹಾಂ, ಹಾಗೇನೆ ಒಳ್ಳೆಯದನ್ನು ಮಾಡೋದಕ್ಕೆ ಅವಕ್ಕೆ ಅಷ್ಟು ಗೊತ್ತಿಲ್ಲ. ಹಾಂ, ನಮ್ಮ ಜೀವನ ಅಲ್ಲಿಗೆ ನಿಂತ್ಬಿಡುತ್ತೆ ಅಲ್ವಾ? ನಾವು ಹಾಗೇನೆ ಒಳ್ಳೆಯದನ್ನು ಮಾ ನಾವು ಮನುಷ್ಯರು ಮನುಷ್ಯರು ಅಂತಂದರೆ ಮನುಷ್ಯ ಅಂತಂದ್ರೇನು, ಮನಸ್ಸನ್ನು ಬೆಳೆಸಲಿಕ್ಕೆ ನಮಗೆ ಒಂದು ಅವಕಾಶ ಇರ್ತಕ್ಕಂಥವನು ಮನುಷ್ಯ. ನಮ್ಮ ಮನಸ್ಸನ್ನು ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಅವಕಾಶ ಮನುಷ್ಯರಿಗಿದೆ. ಅದಕ್ಕೆ ನಾವು ಮನುಷ್ಯ ಅಂತ ಅಂದ್ಬಿಟ್ಟು ಕರೀತಕ್ಕಂಥದ್ದು. ಓಕೆ, ಹಾಗಾಗಿ ನಮ್ಮ ಮನಸ್ಸನ್ನು ಬೆಳೆಸ್ಬೇಕು ಅಂತಂತಂದರೆ ನಾವು ಒಳ್ಳೆಯದನ್ನು ಮಾಡಬೇಕು. ಬರೀ ವಾರಿತ ಶೀಲ ಮಾಡಿದ್ರೆ ಸಾಕಾಗಲ್ಲ, ಚಾರಿತ ಶೀಲವನ್ನು ಅಭ್ಯಾಸ ಮಾಡಬೇಕು. ಹಾಂ, ಅದನ್ನೇ ಸಂಕ್ಷಿಪ್ತವಾಗಿ ಭಗವಾನ್ ಬುದ್ಧರು ಹೇಳಿದ್ದು. ನಾವು ಪ್ರತಿದಿನ ಹೇಳ್ತೀವಲ್ಲ, ಸಬ್ಬಪಾಪಸ್ಸ ಆಕರಣ ಕುಶಲಸ್ಸ ಉಪಸಂಪದ ಸಚಿತ್ತ ಪರಿಯೋದಪಣಂ ಏತನ್ ಬುದ್ಧಾನ ಶಾಸನ. ಅಂದರೆ ಕೆಟ್ಟದನ್ನು ಮಾಡಬಾರ್ದು, ಒಳ್ಳೆಯದನ್ನೇ ಮಾಡಬೇಕು. ಮನಸ್ಸನ್ನು ನಾವು ಬೆಳೆಸ್ತಾ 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 ಹೋಗಬೇಕು. ಮನಸ್ಸನ್ನು ಬೆಳೆಸಿ ಪ್ರಜ್ಞೆಯ ಕಡೆಗೆ ಹೋಗ್ತಕ್ಕಂಥದ್ದೇ ಬುದ್ಧ ಧರ್ಮದ ಒಂದು ಸಾರ. ಈ ಶೀಲಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಭಗವಾನ್ ಬುದ್ಧರು ವಿಶ್ಲೇಷಣೆ ಮಾಡಿದ್ದಾರೆ. ಅದರಲ್ಲಿ ಒಂದು ಕ್ಲಾಸಿಫಿಕೇಶನ್ ಹೇಳ್ತೀನಿ, ಹಾಣಬಾಗಿಯ ಶೀಲ ಅಂತ ಅಂತ ಅಂದ್ಬಿಟ್ಟು. ಅದು ಇದಲ್ಲದೆ ನಾನು ಹೇಳ್ತಾ ಇರೋದು ಈ ಪಂಚಶೀಲಗಳಲ್ಲದೆ ಹಾಣಬಾಗಿಯ ಶೀಲ, ಇತಿಭಾಗಿಯ ಶೀಲ, ವಿಶೇಷ ಭಾಗಿಯ ಶೀಲ, ನಿಬ್ಬೇದ ಭಾಗಿಯ ಶೀಲ ಅಂತಂತನ್ಬಿಟ್ಟು ಹೇಳ್ತಾರೆ. ಏನು ಹಂಗಂದ್ರೆ ಈ ಇದೇ ಥರ ಹೆಚ್ಚು ಕಡಿಮೆ ಇಪ್ಪತ್ತು ಕ್ಲಾಸಿಫಿಕೇಷನು, ಅದರಲ್ಲಿ ಸಬ್ ಕ್ಲಾಸಿಫಿಕೇಷನ್ಸು ಮೂರು ನಾಲ್ಕು ಮೂರು ನಾಲ್ಕು ಸಬ್ ಕ್ಲಾಸಿಫಿಕೇಷನ್ಸ್ ಬರ್ತವೆ ಶೀಲಗಳಲ್ಲಿ. ಹಾಂ, ಅಷ್ಟೊಂದು ಡೀಪಾಗಿ ಅವರು ಯಾವುದೇ ಸಬ್ಜೆಕ್ಟ್ ಆದ್ರೂ ಕೂಡ ಭಗವಾನ್ ಬುದ್ಧರು ತುಂಬ ಕಂಪ್ಲೀಟಾಗಿ ಎಲ್ಲ ಆ್ಯಂಗಲಿಂದನೂ ಕೂಡ ನೋಡಿ ಅದನ್ನು ಕಂಪ್ಲೀಟಾಗಿ ಹೇಳಿರ್ ಹೇಳಿರ್ತಕ್ಕಂಥದ್ದು ಧಮ್ಮವನ್ನು. ಹಾಂ, ಸೊ ಹಾಗಾಗಿ ಅದು ಕಂಪ್ಲೀಟ್ ಧಮ್ಮ ನಮ್ಮ ಬುದ್ಧರು ಹೇಳಿರ್ತಕ್ಕಂಥದ್ದು. ಓಕೆ, ಈ ಕ್ಲಾಸಿಫಿಕೇಶನ್ ಹೇಳಿದ್ನಲ್ಲ, ಹಾಣಭಾಗ್ಯ ಶೀಲ ಅಂತಂದರೆ ಏನು? ಹಾಣಭಾಗ್ಯ ಶೀಲ ಅಂತಂದರೆ ನಮ್ಮನ್ನು ಕೆಳಗೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಅಂದರೆ ಆ ಶೀಲ it self ನಮ್ಮನ್ನು ಕೆಳಗಡೆ ತಗೊಂಡು ಹೋಗೋದಿಲ್ಲ. ನಾವು ಈಗ ಒಂದು ಐವತ್ತು ಪಂಚಶೀಲಗಳನ್ನ ತೆಗೆದುಕೊಂಡಿದ್ದೀವಿ. ಈಗ ಹಾಂ, ಪಂಚಶೀಲಗಳನ್ನ ನಾವು ಇವತ್ತು ತುಂಬ ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತೀವಿ. ಹಾಂ, over a period of time ದಿನ ತೆಗೆದುಕೊಳ್ತಾ ಇರ್ತೀವಿ, ಬರ್ತಾ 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 ನಾವು ಆ ಆ ಒಂದು ಶೀಲದ ಪಾಲನೆಯ ಒಂದು ಸ್ವಭಾವ ಏನಿದೆ ಅಲ್ಲಿ ಬರ್ತಾ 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 ಕಡಿಮೆ ಆಗ್ತಕ್ಕಂಥದ್ದು ಹಾಣಭಾಗಿಯ ಶೀಲ. ಅಂದರೆ ಈಗ ನಮಗೆ ಸುಳ್ಳುಗಳನ್ನ ಮುಂಚೆಯಿಂದ ಪದೇ ಪದೇ ಜಾಸ್ತಿ ಹೇಳ್ತಾ ಇದ್ದಾರೆ, ಈಸಿಯಾಗಿ ಮುರಿತ ಮುರಿಲಿತಕ್ಕಂತಹ ಶೀಲ ಅಂದರೆ ಅದು ಸುಳ್ಳು, ಆರಾಮಾಗಿ ಸುಳ್ಳು ಹೇಳ್ಬಿಡ್ತೀವಿ ಅಲ್ವಾ? ಆ ಸುಳ್ಳುಗಳಿಂದ ಪದೇ ಪದೇ ಈ ಶೀಲ ತಗೊಂಡು ಬರ್ತಾ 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 ಆ ಸುಳ್ಳುಗಳನ್ನ ಆಡ್ತಾ ಇತ್ತು ಅಂದರೆ ಅದು ಹಾಣಭಾಗಿಯ ಶೀಲ. ಓಕೆ, ಅರ್ಥ ಆಯ್ತಲ್ಲ? ಅದು ಬರೀ ಸುಳ್ಳುಗಳಿಗಷ್ಟೇ ಸೀಮಿತ ಆಗಿಲ್ಲ. ಇದು ಏನು ಮಾಡುತ್ತೆ ಅಂತಂದರೆ ನಮ್ಮ ಜಾಗೃತ ಭಾವನ ಕಡಿಮೆ ಆಗ್ತಕ್ಕಂತಹ ಒಂದು ಇಂಡಿಕೇಶನ್ನ ಕೊಡುತ್ತೆ. ಓಕೆ, ಅದಕ್ಕೆ ನಾವೇನು ಮಾಡಬೇಕು? ಜಾಗೃತ ಭಾವವನ್ನು ಜಾಸ್ತಿ ಮಾಡಬೇಕು ಅಂತಂದರೆ ಧ್ಯಾನವನ್ನು ಮಾಡಬೇಕು. ಧ್ಯಾನ ಧ್ಯಾನದಲ್ಲಿ ನಾವೇನು ಏನು ಮಾಡ್ತೀವಿ? ಧ್ಯಾನದಲ್ಲಿ ಆ ಸಮಯದಲ್ಲಿ ಜಾಗೃತವಾಗಿರ್ತೀವಿ, ನಮ್ಮ ಮನಸ್ಸು ಜಾಗೃತವಾಗಿರ್ತದೆ. ಆ ಕ್ಷಣದಲ್ಲಿ ಏನಾಗ್ತಾ ಇದೆ ಆ ಸತ್ಯವನ್ನು ನಾವು, ಅದೇ ಸತ್ಯ, ಬೇರೆದೆಲ್ಲ ಕಲ್ಪನೆಗಳೇ, ಹ್ಮ್ ಅಲ್ವಾ? ಆ ಕ್ಷಣದಲ್ಲಿ ಏನಾಗ್ತಾ ಇದೆ, ಆ ಉಸಿರು ಆ ಕ್ಷಣ ಏನಿದೆಯಲ್ಲ ಅದಷ್ಟೇ ಸತ್ಯ. ಮರುಕ್ಷಣದಲ್ಲಿ ಆ ಉಸಿರಿಲ್ಲ, ಆ, ಅದು ಕೂಡ ಭೂತಕಾಲಕ್ಕೆ ಹೋಗ್ಬಿಡ್ತದೆ, ಅಥವಾ ಕಲ್ಪನೆಗೆ ಹೋಗ್ಬಿಟ್ರೆ ಅದು ಭವಿಷ್ಯತ್ ಕಾಲಕ್ಕೆ ಹೋಗ್ಬಿಡ್ತದೆ ಅಲ್ವಾ? ಸೊ ನಾವು ಬ ಈ ಹಣ ಭಾಗ್ಯ ಅಂತಂದರೆ ಕೆಳಗೆ ಅಂದರೆ ಮರ್ತುಕೊಂಡು ಮರ್ತುಕೊಂಡು ಅಥವಾ ಕೆಲವೊಂದೊಂದು ಸಂದರ್ಭಗಳಲ್ಲಿ ನಾವು ಆ ಶೀಲಗಳನ್ನ ಮುರ್ಕೊಂಡು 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 ಕೆಳಗಡೆ ಹೋಗ್ತಕ್ಕಂತಹದ್ದು, ಅಂದರೆ ಸ್ಲೋ ಆಗಿ ಅಧಪತನಕ್ಕೆ, ಅಂದರೆ ಕಡೆ ಶೀಲ ಶೀಲದ ತಗೊಳ್ತಾ ಇದ್ದೀವಿ, ಆ ಪ್ರಜ್ಞೆ ನಮಗಿದೆ.
ಅಧಪತನಕ್ಕೆ ಹೋಗ್ತಿರೋದು. ಆ ಥರ ಫಾಲೋ ಮಾಡ್ತಿಲ್ಲ ಸರಿ.
ಅದು ಫಾಲೋ ಮಾಡಬೇಕಾದ್ರೆ ಆ ಫಾಲೋ ಮಾಡ್ತಕ್ಕಂತಹ ಒಂದು ನಮ್ಮ ಇಚ್ಛಾಶಕ್ತಿ ಏನಿದೆಯಲ್ಲ ಅದು ಅದು ಕಡಿಮೆ ಕ್ಷೀಣಿಸ್ತಾ ಇರ್ತದೆ.
ಕಡಿಮೆ ಆಗ್ತಾ ಹೋಗುತ್ತೆ, ಕ್ಷೀಣಿಸ್ತಾ ಇರುತ್ತೆ.
ಇದನ್ನು ಹಾಣಭಾಗಿಯ ಶೀಲ ಅಂತಂತ ಅಂದ್ಬಿಟ್ಟು ಕರೀತಾರೆ. ಓಕೆ, ಮತ್ತು ಎರಡನೇದು ಸ್ಥಿತಿಭಾಗಿಯ ಶೀಲ. ಸ್ಥಿತಿ ಸ್ಥಿತಿ ಅಂತಂದರೆ ಈಗಿನ ಒಂದು ಸ್ಟ್ಯಾಗ್ನೆಂಟ್, ಇತಿಭಾಗಿ ಅಂತ ಅಂದ್ಬಿಟ್ಟು ಪಾಳಿಯಲ್ಲಿ ಅದನ್ನು ಸ್ಥಿತಿಭಾಗಿ ಅಂತ ಅಂದ್ಬಿಟ್ಟು ನಾವು ಕನ್ನಡಕ್ಕೆ ಅನುವಾದ ಮಾಡಿಕೊಂಡ್ರೆ ಸ್ಟ್ಯಾಗ್ನೆಂಟ್, ಸ್ಥಿರವಾಗಿರ್ತಕ್ಕಂಥದ್ದು. ಏನು ಸ್ಥಿರವಾಗಿರ್ತಕ್ಕಂಥದ್ದು? ಈಗ ನಾವು ಶ ಪಂಚಶೀಲಗಳನ್ನ ತೆಗೆದುಕೊಂಡ್ವಿ. ಪಂಚಶೀಲಗಳನ್ನ ತೆಗೆದುಕೊಂಡು ಅದರಲ್ಲೇ ಅಷ್ಟಕ್ಕೆ ಸ್ಟ್ಯಾಗ್ನೆಂಟ್ ಆಗಿಬಿಟ್ರೆ ನಮ್ಮ ಬೆಳವಣಿಗೆ ಸಾಧ್ಯನಾ? ನಾವೇನು ಮಾಡಬೇಕು? ಪ್ರತಿ ಹುಣ್ಣಿಮೆಗೆ, ಅಮಾವಾಸ್ಯೆಗೆ, ಅಟ್ಟಮಿಗೆ ಅಷ್ಟಶೀಲಗಳನ್ನ ತೆಗೆದುಕೊಳ್ಬೇಕು, ದಶಶೀಲಗಳನ್ನ ತೆಗೆದುಕೊಳ್ಬೇಕು, ಅದರ ಪಾಲನೆಯನ್ನು ನಾವು ಅಭ್ಯಾಸ ಮಾಡಬೇಕು. ಅದು ಸ್ಥಿತಿಭಾಗಿಯ ಶೀಲ. ಅಂದರೆ ನಾವು ಸ್ಟ್ಯಾಗ್ನೆಂಟ್ ಮಾಡಿಬಿಟ್ರೆ ಅದರಲ್ಲಿ ನಾವು ಆ ಶೀಲಗಳಲ್ಲಿ ನಾವು ಚೆನ್ನಾಗಿದ್ದೀವಿ, ಹಾಂ, ಆದರೆ ನಮ್ಮ ಬೆಳವಣಿಗೆ ಇನ್ನೂ ನಾವು ನಮ್ಮ ಮನಸ್ಸನ್ನು ಅದು ಬೋಧಿ ಬೋಧಿಗೆ ಕಂಪ್ಲೀಟಾಗಿ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಈಗ ಬಿಕ್ಕುಗಳು ಇನ್ನೂರ ಇಪ್ಪತ್ತೇಳು ಶೀಲಗಳನ್ನ ಫಾಲೋ ಮಾಡ್ತಾರೆ, ಬಿಕ್ಕುಣಿಯರು ಮುನ್ನೂರ ಹತ್ತು ಶೀಲಗಳನ್ನ ಫಾಲೋ ಮಾಡ್ತಾರೆ. ಹಾಂ, ಅವರಿಗೆ ಬೋಧಿ ಅಷ್ಟು ಕಷ್ಟ ಅಂತಂದರೆ ನಾವು ಜನಸಾಮಾನ್ಯರು ಬೋಧಿಯಡೆಗೆ ಹೋಗಬೇಕು ಅಂತಂತಂದರೆ ನಮ್ಮ ಶೀಲಗಳನ್ನು ಬೆಳೆಸ್ತಕ್ಕಂತಹ ಕೆಪಾಸಿಟಿಯನ್ನು ಜಾಸ್ತಿ ಮಾಡ್ತಾ ಇರಬೇಕು. ಈಗ ಐದು ಶೀಲಗಳು ತಗೊಳ್ತೀವಿ, ಐದು ಶೀಲಗಳಲ್ಲೂ ನಾವು ಸ್ಟ್ರಾಂಗ್ ಇಲ್ಲದೆ ಇರ್ಬೋದು. ಒಂದು ಶೀಲವನ್ನು ನಾವು ಸ್ಟ್ರಾಂಗಾಗಿ ಫಸ್ಟು ಪರ್ಫೆಕ್ಟಾಗಿ ಬೆಳೆಸಿದ್ರೆ ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಶೀಲ, ನೆಕ್ಸ್ಟ್ ಇನ್ನೊಂದು ಶೀಲ, ಈ ಥರ ಒಂದೊಂದನ್ನೇ ಒಂದೊಂದನ್ನೇ step by step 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 by step ಬೆಳೆಸ್ತಕ್ಕಂಥದ್ದು ಅದನ್ನು ಮಾಡಬೇಕು ನಾವು. ಯಾಕೆಂತಂದರೆ ಒಂದೇ ಸಲಿಗೆ ಈಗ ನಾವು ಸೆಕೆಂಡ್ ಫ್ಲೋರ್ಗೆ ಬರಬೇಕು ಅಂತಂದರೆ ಫಸ್ಟ್ ಫ್ಲೋರ್ ಹತ್ತಿ ಸೆಕೆಂಡ್ ಫ್ಲೋರ್ ಹತ್ತಿ ಆಮೇಲೆ ಬಂದರೆ ಮಾತ್ರ ಮೇಲ್ಗಡೆ ಡೈರೆಕ್ಟಾಗಿ ಬರ್ಲಿಕ್ಕೆ ಆಗೋದಿಲ್ಲ. ಅದೇ ಥರದ ಶೀಲಗಳನ್ನು ಕೂಡ ನಾವು ಬೆಳೆಸ್ತಾ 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 one by one one by one ಬೆಳೆಸ್ತಾ ಬೆಳೆಸ್ತಾ ನಮ್ಮ ಮನಸ್ಸು ಕ್ಲಿಯರ್ ಆಗ್ತಾ ಹೋಗ್ತದೆ. ಅದು ಸ್ಥಿತಿ ಭಾಗಿಯ ಶೀಲ. ವಿಶೇಷ ಭಾಗಿಯ ಶೀಲ ಮೂರನೇದು. ಇದನ್ನು ಇದನ್ನು ನಾವು ವಿಶೇಷ ಭಾಗಿಯ ಶೀಲ ಅಂತಂತಂದರೆ ಹಂತ ಹಂತವಾಗಿ ಬೆಳೆಸ್ತಕ್ಕಂಥದ್ದು. ಸ್ಥಿತಿ ಭಾಗ್ಯದಲ್ಲಿ ಒಂದು ಕಾನ್ಸ್ಟೆಂಟ್ ಸ್ಥಿರವಾಗಿ ಸ್ಥಿರವಾಗಿ ಬೆಳೆಸ್ತಾ ಇರ್ತೀವಿ.
ಸ್ಥಿರವಾಗಿ.
ಇದರಲ್ಲಿ ಹಂತ ಹಂತವಾಗಿ ಹೆಚ್ಚು ಹೆಚ್ಚು ಮಾಡ್ತಾ ಹೋಗೋದು ಅಂತಂದರೆ ಈಗ ನಾನು ಒಂದು ದಾನಶೀಲವನ್ನು ಅಭ್ಯಾಸ ಮಾಡ್ತಾ ಇರ್ತೀನಿ ಅಂತ ಅಂದ್ಕೊಳ್ಳಿ. ಇವಾಗ ನಮ್ಮ ನಮ್ಮ ಫಸ್ಟು ದಾನಶೀಲ ಅಂತಂದರೆ ನಮ್ಗೆ ಫಸ್ಟೆಲ್ಲ ಗೊತ್ತಿದ್ದೇನು, ಹಣ ಕೊಡ್ತಕ್ಕಂಥದ್ದು ಅಥವಾ ಯಾರಿಗಾದ್ರು ಸಹಾಯ ಮಾಡ್ತಕ್ಕಂಥದ್ದನ್ನು ನಾವು ದಾನ ಅಂತ ಅಂದ್ಬಿಟ್ಟು ಅನ್ಕೊಳ್ತಾ ಇದ್ವಿ. ಧಮ್ಮದಲ್ಲಿ ಬೆಳೀತಾ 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 ಧಮ್ಮವನ್ನು ಹೇಳ್ತಕ್ಕಂಥದ್ದು ಕೂಡ ದಾನ. ಹಾಂ, ಧಮ್ಮವನ್ನು ಹೇಳ್ತಕ್ಕಂಥದ್ದು ಕೂಡ, ಬೇರೆಯವರಿಗೆ ಏನಾದ್ರೂ ಒಳ್ಳೆಯದನ್ನು ಮಾಡ್ತಕ್ಕಂಥದ್ದನ್ನು ಕೂಡ ಅದು ಕೂಡ ದಾನ. ಹಾಂ, ಈ ಥರ ಒಂದು ಪ್ರಜ್ಞಾಪೂರ್ವಕವಾಗಿ ಬರೀ ಕೇವಲ ಹಣ ಅಷ್ಟೇ ಅಲ್ಲ, ಜ್ಞಾನವನ್ನು ದಾನ ಮಾಡ್ಬೋದು, ಕರುಣೆಯನ್ನು ದಾನ ಮಾಡ್ಬೋದು, ಪ್ರೀತಿಯನ್ನು ದಾನ ಮಾಡ್ಬೋದು, ಅಭಯ ದಾನವನ್ನು ಮಾಡ್ಬೋದು, ಮೈತ್ರಿ ದಾನ, ಮೈತ್ರಿ ಮೆತ್ತ ಭಾವನೆಯನ್ನು ಮಾಡೋದಲ್ಲ ಅದನ್ನು ದಾನ ಮಾಡ್ಬೋದು. ಮತ್ತು ಎಲ್ಲಕ್ಕಿಂತ ಶ್ರೇಷ್ಠ ದಾನ ಧಮ್ಮದಾನ.
ಧಮ್ಮದಾನ.
ಹಾಂ ಅಲ್ವಾ? ಧಮ್ಮದಾನ ಸಬ್ಬ ಸಬ್ಬದಾನಂ ಜಿನಾತಿ ಅಂತ ಅಂದ್ಬಿಟ್ಟು ನಾವು ಕರಿತೀವಲ್ವಾ, ಎಲ್ಲಕ್ಕಿಂತ ಶ್ರೇಷ್ಠವಾದದ್ದು ಧಮ್ಮದಾನ. ಈ ಥರ ನಾವು ಹಂತ ಹಂತವಾಗಿ ನಾವು ಶೀಲಗಳನ್ನು, ಇದು ವಿಶೇಷ ಭಾಗ್ಯ ಶೀಲ ಅಭ್ಯಾಸ ಮಾಡ್ತಾ ಹೋಯಿತು ಅಂತಂತಂದರೆ ಅದು ವಿಶೇಷ ಭಾಗಿಯ ಶೀಲ ಅಂತಂದ್ಬಿಟ್ಟು ಹೇಳ್ತವೆ. ಇದನ್ನು ಹಂತ ಹಂತವಾಗಿ ನಮ್ಮ ಮನಸ್ಸನ್ನು ಎತ್ತರ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ತದೆ. ಓಕೆ, ಈಗ ಧ್ಯಾನ ಮಾಡಿ ಧ್ಯಾನ ಪಡ್ಕೊಂಡ್ರೆ ಅಷ್ಟಕ್ಕೆ ಸಾಕಾಗಲ್ಲ ಅಲ್ವಾ? ಈಗ ನಾವು ಧ್ಯಾನ ಮಾಡ್ತಾ ಇದ್ದೀವಿ, ನಾವು ಧ್ಯಾನದ ಲೆವೆಲ್ಗೆ ಹೋಗಿಲ್ಲ. ಧ್ಯಾನ ಮಾಡ್ತಾ ಮಾಡ್ತಾ ಮತ್ ಒಂದು ಒಂದು ಧ್ಯಾನದ ಲೆವೆಲ್ಗೆ ಹೋಗ್ತೀವಿ ಅಂತ ಅಂದ್ಬಿಟ್ಟು ಅನ್ಕೊಳ್ಳೋ, ಅಷ್ಟಕ್ಕೆ ಸಾಕಾಗುತ್ತಾ?
ಒಳ್ಳೆಯದು.
ಧ್ಯಾನದ ಲೆವೆಲ್ಗೆ ಹೋದಾಗ ನಮಗೆ ಈ ಎಷ್ಟೊಂದು ರಿದ್ಧಿ ಶಕ್ತಿಗಳು ಬ ಸಿಗ್ತವೆ. ಹಾಂ, ಆ ರಿದ್ಧಿ ಶಕ್ತಿಗಳಲ್ಲೇ ನಿಂತು ಹೋಗ್ಬಿಡಿ ಅಂತ ಅಂದ್ಬಿಟ್ಟು ಭಗವಾನ್ ಬುದ್ಧರು ಹೇಳಿದ್ರ? ಅವು ಬರ್ತವೆ. ಹಾಂ, ಅದನ್ನು ನಾವು ಒಳ್ಳೆಯದಕ್ಕೆ ಉಪಯೋಗ ಮಾಡ್ಕೋಬೇಕು.
ಹೋಗ್ತಾರೆ.
ನಾವು ಧಮ್ಮ ಧ್ಯಾನವಂದಿಂದ ನಮ್ಮ ಈ ದುಃಖದ ನಿರ್ಮೂಲನೆಗೆ ಅದನ್ನು ಯಾವ ಥರ ಯೂಸ್ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ನಾವು ಬೆಳೆಸ್ಬೇಕು ಅಲ್ವಾ? ರಿದ್ಧಿ ಶಕ್ತಿಗಳಲ್ಲೇ ನಿಲ್ಬಾರ್ದು ಅಲ್ವಾ? ರಿದ್ಧಿ ಶಕ್ತಿಗಳು ಅಂತಂದರೆ ಈಗ ಮೊಬೈಲ್ ಇದೆ ಅಲ್ವಾ? ಹಾಂ, ಮೊಬೈಲ್ನ ಇನ್ವೆಂಟ್ ಮಾಡಿದ್ದಾರೆ. ಹಾಂ, ಮೊಬೈಲ್ ಎಲ್ಲೋ ಯಾರೋ ಒಬ್ಬ ವ್ಯಕ್ತಿ ಕೂತ್ ಕೂತ್ಕೊಂಡು ಮಾತಾಡ್ತಾ ಇರೋದನ್ನ ನಾವು ಇಲ್ಲಿ ಕೇಳಿಸ್ಕೋಬೋದು. ರಿದ್ಧಿಶಕ್ತಿ ಇದೆಯಾ ಅಂತಕ್ಕಂಥದ್ದು ಅನುಮಾನ ಎಷ್ಟೊಂದು ಜನಕ್ಕೆ ಇದೆ ಅಲ್ವಾ? ಹಾಂ, ಇದು ರಿದ್ಧಿಶಕ್ತಿ ಅಲ್ವಾ? ಇದು ಕ ಕಂಡುಹಿಡಿಯೋದಕ್ಕೂ ಮುಂಚೆ ಇದು ಈ ಥರದೊಂದು ಸಾಧ್ಯತೆ ಇದೆ ಅಂತಕ್ಕಂಥದ್ದು ಯಾರಿಗಾರು ಇತ್ತ? ನಾವು ಸಣ್ಣವರಿದ್ದಾಗ ಎಲ್ಲೋ ಕೂತ್ಕೊಂಡು ಹಿಂಗೆ ಯಾವುದೇ ಕನೆಕ್ಷನ್ ಇಲ್ದೇ ಹಾಂ ಹಿಂಗೆ ಮಾತಾಡ್ಬೋದು ಅಂತಕ್ಕಂಥದ್ದು ಯಾರಿಗಾರು ಊಹೆ ಮಾಡ್ಕೊಳ್ಳಿಕ್ಕೆ ಆಗ್ತಿದ್ದ? ಆಗ ಇದನ್ನು ಯಾರಾದರೂ ಹೇಳಿದರೆ ಏ ಹುಚ್ಚಾಪ, ಇದು ಸುಮ್ ಸುಮ್ಮನೆ ಆಗುತ್ತಾ ಇದು ಅಂತ ಅಂದ್ಬಿಟ್ಟು ಅನ್ನೋ ಭಾವನೆ ಇತ್ತು. ಬಟ್ ಈಗ ಅದು ಸಾಧ್ಯ ಇದೆ, ನಮ್ಮ ಕಣ್ಮುಂದೆ ಇದೆ. ಇದೇ ಥರನೇ ರಿದ್ಧಿಶಕ್ತಿಗಳು ಕೂಡ ಇಲ್ಲ ಅಂತ ಅಂದ್ಬಿಟ್ರೆ ನಾವು ಮನಸ್ಸನ್ನು ನಾವು ಎಷ್ಟು ಬೆಳವಣಿಗೆ ಮಾಡ್ತೀವೋ, ಎಷ್ಟು ಬೆಳೆಸ್ತಾ ಬೆಳೆಸ್ತಾ ಹೋಗ್ತೀವೋ ಆ ಥರ ನಾವು ರಿದ್ಧಿಶಕ್ತಿಗಳನ್ನು ಧ್ಯಾನದ ಲೆವೆಲ್ಗೆ ಹೋದರೆ, ಎಂಟು ಧ್ಯಾನಗಳಿದ್ದಾವೆ, ಅದರಲ್ಲಿ ನಾವು ಧ್ಯಾನಗಳ ಲೆವೆಲ್ಗೆ ಹೋಯಿತು ಅಂತಂತಂದರೆ ಫಸ್ಟ್ ನಾಲ್ಕು ರೂಪ ಧ್ಯಾನ, ನಂತರ ನಾಲ್ಕು ಅರೂಪ ಧ್ಯಾನಗಳು. ಆ ಲೆವೆಲ್ಗೆ ಹೋದಾಗ ನಮಗೆ ರಿದ್ಧಿಶಕ್ತಿಗಳು ಬರ್ತವೆ. ಆದರೆ ಆ ರಿದ್ಧಿಶಕ್ತಿಗಳಿಗೆ ನಾವು ನಿಲ್ಲಬಾರ್ದು ಅಂತ ಅಂದ್ಬಿಟ್ಟು ಭಗವಾನ್ ಬುದ್ಧರು ಹೇಳಿದ್ರು. ನಾವು ಇಷ್ಟಕ್ಕೇ ನಿಲ್ಲಬಾರ್ದಲ್ವಾ? ಹಾಂ, ಇದನ್ನ ನಂತರ ಏನು ನೆಕ್ಸ್ಟ್ ಏನು ಅಂತಕ್ಕಂಥದ್ದನ್ನು ಬೆಳವಣಿಗೆ ಬೆಳೆ ಬೆಳೆಸ್ಬೇಕು. ಹ್ಞೂ ಧಮ್ಮದಲ್ಲಿ ಬೆಳಿಬೇಕು ಅಂತಂತಂದರೆ ನಮಗೆ ರಿದ್ಧಿಶಕ್ತಿಗಳು ಸಿಕ್ಕ ಸಿಕ್ಕ ತಕ್ಷಣ ನಮಗೆಲ್ಲ ಪವರ್ ಸಿಕ್ಬಿಡ್ತು ಅಂತ ಅಂದ್ಬಿಟ್ಟು ಆಗಲ್ಲ. ಯಾಕೆಂದರೆ ನಾವು ಇನ್ನೂ ದುಃಖದಿಂದ ಮುಕ್ತರಾಗಿರಲ್ಲ. ರಿದ್ಧಿಶಕ್ತಿಗಳು ಸಿಕ್ಕಿದ ತಕ್ಷಣ ದುಃಖದಿಂದ ಮುಕ್ತರಾಗಿರಲ್ಲ. ಎಲ್ಲ ಕ್ಲೇಶಗಳಿಂದ ಮುಕ್ತರಾದಾಗಲೇ ನಮಗೆ ದುಃಖದಿಂದ ಮುಕ್ತಿ ಆಗ್ತಕ್ಕಂಥದ್ದು. ಓಕೆ, ಅರಿಯ ಸತ್ಯಗಳನ್ನು ಯಾವಾಗ ಸ ಎಲ್ಲ ಆ್ಯಂಗಲಿಂದನೂ ಕೂಡ ನಾವು ಅರ್ಥ ಮಾಡ್ಕೊಳ್ತೀವೋ, ಪಟಿಚ್ಚ ಸಮುಪಾದವನ್ನು ಯಾವಾಗ ಕಂಪ್ಲೀಟಾಗಿ ಅರ್ಥ ಮಾಡ್ಕೊಳ್ತೀವೋ, ಕಮ್ಮ ಕಮ್ಮ ಫಲವನ್ನು ನಾವು ಯಾವಾಗ ಕಂಪ್ಲೀಟಾಗಿ ಅರ್ಥ ಮಾಡ್ಕೊಳ್ತೀವೋ ಆಗ ನಾವು ದುಃಖದಿಂದ ಮುಕ್ತರಾಗ್ತಕ್ಕಂಥದ್ದು. ಓಕೆ, ಹಾಗಾಗಿ ನಾವು ಕೇವಲ ಒಂದು ಹಂತದಲ್ಲಿ ಸ್ಥಿರವಾಗಿರ್ತಕ್ಕಂಥದ್ದು ಸಾಕಾಗಲ್ಲ, ಅದರ ನೆಕ್ಸ್ಟ್ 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 ಲೆವೆಲ್ಗೆ ನಾವು ಮನಸ್ಸನ್ನು ತೆಗೆದುಕೊಂಡು ಹೋಗಬೇಕು. ಹಾಗಾಗಿ ನಾವು ಅದನ್ನು ಮಾಡಬೇಕು ಅಂತಂದರೆ ವಿಶೇಷ ಭಾಗಿಯ ಶೀಲ ಅಂತ ಅಂದ್ಬಿಟ್ಟು ಅದನ್ನು ಕರೀತಾರೆ. ಮನಸ್ಸನ್ನು ನೆಕ್ಸ್ಟ್ ಲೆವೆಲ್ಗೆ ತೆಗೆದುಕೊಂಡು ಹೋಗ್ಬೇಕು. ಓಕೆ, ಅದನ್ನೇ ಭಗವಾನ್ ಬುದ್ಧರು ಹೇಳಿದ್ದು. ಅದೇ ಅಂದರೆ ಕೆಟ್ಟದನ್ನು ಮಾಡಬೇಡಿ, ಒಳ್ಳೆಯದನ್ನು ಮಾಡ್ತಕ್ಕಂಥದ್ದು, ಅಲ್ಲಿಗೆ ನಿಲ್ಲಬೇಡಿ. ಹಾಂ, ಕೆಟ್ಟದನ್ನು ಮಾಡ್ತಾ ಇಲ್ಲ, ಅಲ್ಲಿಗೆ ನಿಂತ್ಬಿಟ್ರೆ ಸಾಕು ಸಾಕಾಗುತ್ತಾ? ಒಳ್ಳೇದನ್ನು ಮಾಡಬೇಕು. ಒಳ್ಳೇದನ್ನು ಮಾಡ್ತಾ ಇದ್ದೀವಿ, ಅಲ್ಲಿಗೆ ನಿಂತುಬಿಟ್ರೆ ಸಾಕಾಗುತ್ತಾ? ನೀವು ಹೆಚ್ಚು ಹೆಚ್ಚು ಎಷ್ಟೆಷ್ಟು ಒಳ್ಳೇದನ್ನು ಮಾಡ್ತೀರೋ ಅಷ್ಟಷ್ಟು ನೀವು ಬೆಳೀತಾ ಹೋಗ್ತೀರಿ. ಹಾಂ, ಅದನ್ನು ಯಾವ ರೀ ಯಾವ ರೀತಿಯಲ್ಲಿ ಕಾಯ ವಾಚ ಮನಸ್ಸ ಎಲ್ಲ ಆ್ಯಂಗಲಿಂದನೂ ಕೂಡ ನಾವು ಬೆಳೆಸ್ತಾ ಹೋಗ್ಬೇಕು. ಓಕೆ, ಯಾವಾಗ ನಾವು ಧ್ಯಾನದಲ್ಲಿ ಎಲ್ಲ ಉನ್ನತಿ ಹಂತಕ್ಕೆ ಹೋಗ್ತೀವೋ ಆಗ ಈ ಧ್ಯಾನಗಳಿಂದ ನಮ್ಗೆ ಏನು ರಿದ್ಧಿಶಕ್ತಿ ಸಿಗುತ್ತೆ, ಇವೆಲ್ಲ ವೇಸ್ಟ್ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಅಂದರೆ ವೇಸ್ಟ್ ಇನ್ the sense ಅದನ್ನು ನಾ ಇದು ನಮ್ಮ ದುಃಖದ ನಿರ್ಮೂಲನೆ ಅಲ್ಲ, ನಮ್ಮ ಗುರಿ ಬೇರೆ. ಆ ಇದಕ್ಕೆ ನಾವು ಇದನ್ನು ಟೂಲಾಗಿ ಯೂಸ್ ಮಾಡ್ಕೋಬೇಕು. ಏನ ರಿದ್ಧಿಶಕ್ತಿಗಳು ಬರ್ತಾವಲ್ಲ ಅದನ್ನು ನಾವು ಟೂಲಾಗಿ ಯೂಸ್ ಮಾಡ್ಕೋಬೇಕು. ಅದರಿಂದ ನಾವು ನಮ್ಮ ಸಾಧನೆಯನ್ನು ಹೆಚ್ಚು ಹೆಚ್ಚು ಮಾಡಬೇಕು. ಅದು ವಿಶೇಷ ಭಾಗಿಯ ಶೀಲ. ಮತ್ತು ನಿಬ್ಬೇಧ ಭಾಗಿಯ ಶೀಲ ಅಂತ ಅಂದ್ಬಿಟ್ಟು ಇನ್ನೊಂದು ಶೀಲ ಇದೆ. ಅದು ಕೆಟ್ಟದನ್ನು ಮಾಡ್ತಾ ಇಲ್ಲ, ಒಳ್ಳೆಯದನ್ನು ಮಾಡ್ತಾ ಇದ್ದೀವಿ, ಅಷ್ಟಕ್ಕೇ ನಿಲ್ಲೋದಲ್ಲ ನಿಬೇಧ ಭಾಗ್ಯದಲ್ಲಿ.
ನೆಕ್ಸ್ಟು ಮನಸ್ಸಿನ ಯಾವ ಮನಸ್ಸಿನ ಚಿತ್ತಗಳು ಅಥವಾ ಕ್ಲೇಶಗಳು ನಮ್ಮ ಮನಸ್ಸಿನಲ್ಲಿ ದುರ್ಬಲವಾಗಿದೆ ಅಂತಕ್ಕಂಥದ್ದನ್ನು ನಾವು ಐಡೆಂಟಿಫೈ ಮಾಡಬೇಕು. ನಮ್ಮ ಚಿತ್ತಗಳು ಯಾವ ಚಿತ್ತಗಳಿಂದ ನಾವು ನನ್ನ ಶೀಲಗಳನ್ನ ಮುರಿಲಿಕ್ಕೆ ಈಸಿಯಾಗಿ ಮುರಿದು ಹೋಗ್ತಾ ಇದ್ದಾವೆ, ಅಥವಾ ಇಂತಹ ಒಂದು ಕ್ಲೇಶಗಳಿಂದ ನಾನು ಮುಕ್ತಿಯನ್ನು ಹೊಂದಿಲ್ಲ. ಕ್ಲೇಶಗಳು ಅಂತಂದರೆ ಆಸವಗಳು, ಆಸವಗಳು ಅಂತಂದರೆ ಒಂದು ದಿಟ್ಟಾಸವ, ಕಾಮಾಸವ, ಭವಾಸವ, ದಿಟ್ಟಾಸವ, ಅವಿದ್ಯಾಸವ, ನಾಲ್ಕು ರೀತಿ. ಅಂದರೆ ಕಾಮ ಅಂತಂದರೆ ರೂಪಲೋಕಕ್ಕೆ ಅಂಟ್ಕೊಳ್ತಕ್ಕಂಥದ್ದು, ಹಾಂ, ಇಂದ್ರಿಯ ವಸ್ತುಗಳ ಹಿಂದೆ ಹೋಗ್ತಕ್ಕಂಥದ್ದು. ಭವಾಸವ ಅಂತಂತಂದರೆ ನಾವು ಬಾಡಿಗೆ ಅಂಟ್ಕೊಳ್ತಕ್ಕಂಥದ್ದು, ಹಾಂ, ಭವಕ್ಕೆ. ನೆಕ್ಸ್ಟು ದಿಟ್ಟಾಸವ ಅಂದರೆ ದೃಷ್ಟಿಕೋನಗಳಿಗೆ ಅಂಟ್ಕೊಳ್ತಕ್ಕಂಥದ್ದು, ಮತ್ತು ಅವಿದ್ಯಾಸವ ಅಂದರೆ ಅಜ್ಞಾನಕ್ಕೆ ಅಂಟ್ಕೊಳ್ತಕ್ಕಂಥದ್ದು. ಓಕೆ, ಬಲಿ ಕೊಟ್ಬಿಟ್ಟು ಇದೇ ಸ ಇದರಿಂದ ನನಗೆ ಮುಕ್ತಿ ಸಿಗುತ್ತೆ ಅಂತ ಅಂದ್ಕೊಳ್ಳೋದು, ಈ ಥರದ ಅಜ್ಞಾನಕ್ಕೆ ಅಂಟ್ಕೊಳ್ತಕ್ಕಂಥದ್ದು ಇದೆಯಲ್ಲ, ಈ ಥರ. ಈ ಯಾವ ಮನಸ್ಸಿನ ಚಿತ್ತಗಳು ಯಾವ ಕ್ಲೇಶಗಳಿಗೆ ಕಾರಣ ಆಗ್ತಾ ಇದೆ, ಧ್ಯಾನದಿಂದ ನಾವು ಅಭ್ಯಾಸ ಮಾಡ್ತಾ ಮಾಡ್ತಾ ಇದನ್ನು ಐಡೆಂಟಿಫೈ ಮಾಡಬೇಕು ನಾವು. ಈ ಚಿತ್ತದಿಂದಾಗಿ ನನಗೆ ಈ ಥರ ಕ್ಲೇಶಗಳು ಹುಡ್ತಾ ಇದ್ದಾವೆ, ನನ್ನ ಮನಸ್ಸು ದುರ್ಬಲ ಆಗ್ತಾ ಇದೆ, ಅವುಗಳನ್ನು ನಾನು ಗುರ್ತ್ ಗುರುತಿಸೋದನ್ನು ಐಡೆಂಟಿಫೈ ಮಾಡಬೇಕು. ಅದನ್ನು ಮತ್ತೆ ಓ ಅದನ್ನು ಗುರುತಿಸಾದ್ಮೇಲೆ ಅಷ್ಟಕ್ಕೆ ಬಿಡಬಾರ್ದು, ಅದನ್ನು ಹೋಗಲಿ ಬಿಡು ಅಂತ ಬಿಡಬೇಕು. ಓಕೆ, ಇದನ್ನು ಈಗ ಆಗ್ತಾ ಇಲ್ಲ, ನಾನು ನೆಕ್ಸ್ಟ್ ಟೈಮ್ ಅದನ್ನು ನನ್ನ ಮನಸ್ಸಿನಲ್ಲಿ ಬರೋದಕ್ಕೆ, ಈ ಚಿತ್ತವನ್ನು ಬೆಳೆಯೋದಕ್ಕೆ ನಾನು ಬಿಡೋದಿಲ್ಲ, ಅದನ್ನು ತೆಗೆದಾಕ್ತೇನೆ. ಯಾವ್ಯಾವ ಥರ ಚಿತ್ತಗಳು? ಚಿತ್ತಗಳಲ್ಲಿ ಬ್ರಾಡಾಗಿ ಕ್ಲಾಸಿಫೈ ಮಾಡೋದಾದರೆ ಲೋಭ ಚಿತ್ತ, ದೋಷ ಚಿತ್ತ ಮತ್ತು ಮೋಹಚಿತ್ತ. ಹಾಂ, ಈ ಚಿತ್ತಗಳು ಪ್ರತಿ ಹಂತದಲ್ಲೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಮನಸ್ಸಿನಲ್ಲಿ ಬರ್ತಾನೆ ಇರ್ತವೆ. ಯಾಕೆಂದರೆ ನಮ್ಮ ಮನಸ್ಸು ಆ ಥರ ಕಂಡೀಷನ್ ಆಗ್ಬಿಟ್ಟಿದೆ. ಓಕೆ, ಆ ಚಿತ್ತಗಳನ್ನ ಐಡೆಂಟಿಫೈ ಮಾಡ್ತಕ್ಕಂತಹದ್ದನ್ನು, ಮತ್ತು ಆ ಐಡೆಂಟಿಫೈ ಮಾಡೋದಷ್ಟೇ ಅಲ್ಲ, ಅದನ್ನು ತೆಗೆದುಹಾಕ್ತಕ್ಕಂಥದ್ದನ್ನು ಬೆಳೆಸ್ತೀವಲ್ಲ, ಅದು ನಿಬ್ಬೇದ ಭಾಗಿಯ ಶೀಲ ಅಂತ ಬಿಡ್ತೇವೆ. ಯಾವಾಗ ಲೋಭ, ದೋಷ, ಮೋಹದ ಚಿತ್ತಗಳನ್ನು ನಾವು ಕಂಪ್ಲೀಟಾಗಿ ಬೇರು ಸಮೇತ ಕಿತ್ತಾಕ್ತೀವೋ ಆಗ ನಮಗೆ ಬೋಧಿ ಪ್ರಾಪ್ತಿ ಆಗುತ್ತೆ. ಓಕೆ, ಇದು ಒಂದು ತ ಒಂದು ಕ್ಲಾಸಿಫಿಕೇಶನು. ಏನು ಮೊದಲನೇದು ಹಾಣಭಾಗಿಯ ಶೀಲ, ಇತಿಭಾಗಿಯ ಶೀಲ, ವಿಶೇಷ ಭಾಗಿಯ ಶೀಲ ಮತ್ತು ನಿಬ್ಬೇದ ಭಾಗಿಯ ಶೀಲ. ಹಾಣಭಾಗ್ಯದಲ್ಲಿ ಅದು ಕೆಳಗಡೆ ತಗೊಂಡು, ಅಂದರೆ ಶೀಲಗಳನ್ನ ಈಸಿಯಾಗಿ ಮುರಿದೋಗ್ತಕ್ಕಂತಹ ಇದು ಅಭ್ಯಾಸ.
ಹೀನ ಸ್ಥಿತಿ ಹೀನ ಸ್ಥಿತಿಗೆ ಹೋಗ್ತಕ್ಕಂಥ ಸ್ಥಿತಿ
ಹಾಂ ಹಾಂ ಹೀನ ಸ್ಥಿತಿಗೆ ಶೀಲ ತಗೊಂಡೋಗಲ್ಲ, ಆ ಸ್ಥಿತಿಯನ್ನು ಫಾಲೋ ಮಾಡ್ತಕ್ಕಂಥ ನಾವು ಅದು ಶೀಲಗಳನ್ನ ತಗೊಂಡು ತಗೊಂಡಿದ್ದೀವಿ, ಮಾಡ್ತಾ ಇದ್ದೀವಿ.
ಹೋಗಲ್ಲ,
ಆದರೆ day by day day by day ಅದು ದುರ್ಬಲ ಆಗ್ತಾ ಇರ್ತದೆ.
ಡೈಲ್ಯೂಟ್ ಆಗ್ತದೆ,
ದುರ್ಬಲ ಆಗ್ತಾ ಇರ್ತಕ್ಕಂಥದ್ದು ಅದು ಹಾಣಭಾಗಿಯ ಶೀಲ. ಓಕೆ, ಸ್ಥಿತಿ ಭಾಗ್ಯ ಅಂದರೆ ಸ್ಟ್ಯಾಗ್ನೆಂಟ್ ಆಗಿ ಒಂದು ಲೆವೆಲ್ ಬಂದ್ಬಿಡ್ದು ನಿಂತ್ಕೊಬಿಡೋದು, ಹಾಂ, ಮತ್ತೆ ಬೆಳವಣಿಗೆ ಸಾಧ್ಯ ಇಲ್ಲ. ವಿಶೇಷ ಭಾಗ್ಯದಲ್ಲಿ ಹಂತ ಹಂತ ಹಂತವಾಗಿ ನಾವು ಬೆಳವಣಿಗೆ ಹಾಂ ಬೆಳೀತಾ ಹೋಗ್ತಕ್ಕಂಥದ್ದು. ಕೇವಲ ಆಗಲೇ ಎಕ್ಸಾಂಪಲ್ ಕೊಟ್ಟನಲ್ಲ, ಇದರಲ್ಲಿ ಸುಮಾರು ಇದು ಬರ್ತದೆ. ನಾವು ದಾನ ಮಾಡೋದಾದ್ರೆ ಹಣ, ಜ್ಞಾನ, ಕರುಣೆ, ಪ್ರೀತಿ, ಅಭಯದಾನ, ಮೈತ್ರಿದಾನ, ಧಮ್ಮದಾನ, ಈ ಥರ ಎಲ್ಲ ರೀತಿಯಲ್ಲೂ ಕೂಡ ಏನು ಒಳ್ಳೆ ಕೆಲಸ ಮಾಡ್ತೀರಿ ಅದನ್ನು ದಾನ. ದಾನದಲ್ಲಿ ರಿಜಾಯ್ಸ್ ಮಾಡಬೇಕು ನಾವು. ಏನು ಒಳ್ಳೆ ಕೆಲಸ ಮಾಡ್ತೀವಿ ಅದನ್ನು ರಿಜಾಯ್ಸ್ ಮಾಡ್ತಕ್ಕಂಥದ್ದನ್ನು ಕಲಿಬೇಕು. ಕೊನೆಯದು ನಿಬ್ಬೇದ ಭಾಗ್ಯ ಶೀಲ. ಅದರಲ್ಲಿ ನಮ್ಮ ಮನಸ್ಸಿನ ಚಿತ್ತಗಳಲ್ಲಿ ಯಾವ ಚಿತ್ತದಿಂದ ನನ್ನ ಮನಸ್ಸು ದುರ್ಬಲಗೊಳ್ತಾ ಇದೆ, ಧ್ಯಾನದಿಂದ ನಾವು ಅಭ್ಯಾಸ ಮಾಡ್ತಾ ಮಾಡ್ತಾ ಅದನ್ನು ಅಭ್ಯಾಸ, ನಮ್ಮ ಮನಸ್ಸಿನ ಯಾವ ದುರ್ಬಲತೆಯಿಂದ ನನ್ನ ಶೀಲ ಈಸಿಯಾಗಿ ಮುರಿತಾ ಇದೆ ಅಂತಕ್ಕಂಥದ್ದನ್ನು ನಾವು ಪ್ರ ಅಭ್ಯ ನೋಡಿ ಅದನ್ನು ತೆಗಿತಕ್ಕಂಥದ್ದು, ಆ ಚಿತ್ತಗಳನ್ನು ನಾವು ನಿರ್ಮೂಲನೆ ಮಾಡ್ತಕ್ಕಂಥದ್ದು. ಲೋಭ, ದೋಷ, ಮೋಹದ ಚಿತ್ತಗಳನ್ನು ನಾವು ತೆಗೆದು ಬೋಧಿಯನ್ನು ಪ್ರಾಪ್ತಿ ಮಾಡ್ಕೊಳ್ತಕ್ಕಂಥದ್ದು. ಓಕೆ, ಇದನ್ನು ಮಾಡಿದಾಗ ಕತ್ತಲನ್ನು ತೆಗೆದುಹಾಕಿ ಬೆಳಕನ್ನು ನಾವು ನೋಡ್ಬೋದು. ಅದು ಒಂದು ಕ್ಲಾಸಿಫಿಕೇಷನ್ನು. ಇನ್ನೊಂದು ಕ್ಲಾಸಿಫಿಕೇಷನಲ್ಲಿ ಪ್ರಾಕೃತಿಕ ಶೀಲ, ಪ್ರಾಕೃತಿಕ ಶೀಲ, ಆಚಾರಶೀಲ, ಕುಲಾಚಾರಶೀಲ ಮತ್ತು ದೇಶಾಚಾರಶೀಲ ಅಂತ ಅಂದ್ಬಿಟ್ಟು ಇನ್ನೊಂದು ಕ್ಲಾಸಿಫಿಕೇಶನ್ ಇದೆ. ಪ್ರಾಕೃತಿಕ ಶೀಲ ಅಂತಂತಂದರೆ ನ್ಯಾಚುರಲ್ ಆಗಿ ಇರ್ತಕ್ಕಂಥದ್ದು, ಎಲ್ರಿಗೂ ಗೊತ್ತು, ಯಾರು ಹೇಳ್ಕೊಡ್ಲಿ ಬಿಡಲಿ, ನ್ಯಾಚುರಲಾಗಿ ಗೊತ್ತು. ಪ್ರಾಣಿ ಪ್ರಾಣಿ ಹಿಂಸೆ ಮಾಡ್ತಕ್ಕಂಥದ್ದು ಒಳ್ಳೇದಲ್ಲ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತು. ಅದು ಕೇವಲ ಬುದ್ಧ ಧರ್ಮದವ್ರಿಗೆಲ್ಲ, ಬೇರೆ ಎಲ್ರಿಗೂ ಕೂಡ ಗೊತ್ತು. ಪ್ರಾಣ ಯಾರಾದರೂ ಪ್ರಾಣಿ ಹಿಂಸೆ ಮಾಡ್ತಕ್ಕಂಥದ್ದು ಅದು ಒಳ್ಳೇದಲ್ಲ, ಆದರೂ ಕೂಡ ಅದನ್ನು ಮಾಡ್ತೀವಿ ಮಾಡ್ತೀವಿ. ಅದು ಅವಳ ಸಣ್ಣ ಮಕ್ಕಳಿದ್ದಾಗದಿಂದನೂ ಕೂಡ ಅದು ಬಂದ್ಬಿಟ್ಟಿರ್ತದೆ, ನನಗೆ ಯಾರು ಹೇಳಬೇಕಾಗಿಲ್ಲ, ಅದನ್ನು ನಮ್ಗೆ ಗೊತ್ತು. ಅದು ಪ್ರಾಕೃತಿಕ ನ್ಯಾಚುರಲ್ ಆಗಿ ಬರ್ತಕ್ಕಂತಹ ಒಂದು ಇದನ್ನು ನಾವು ಪ್ರಾಕೃತಿಕ ಶೀಲ ಅಂತ ಅಂದ್ಬಿಟ್ಟು ಕರಿತೀವಿ. ನಮಗೆ ಎಲ್ಲ ತಂದೆ ತಾಯಿಗಳು ಹೇಳ್ಕೊಡ್ಲಿ ಬಿಡಲಿ, ಹಾಂ, ಇದು ಗೊತ್ತಾಗೇ ಆಗ್ತದೆ ಬರ್ತಾ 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 ಅಲ್ವಾ? ಅದು ನ್ಯಾಚುರಲ್ ಆಗಿ ಬರ್ತಕ್ಕಂಥದ್ದು. ನಮಗೆ ನಾವೇ ಕಲಿತಕ್ಕಂತಹ ಶೀಲಗಳನ್ನು ಪ್ರಾಕೃತಿಕ ಶೀಲ ಅಂತ ಅಂದ್ಬಿಟ್ಟು ಕರೀತಾರೆ. ಆಚಾರಶೀಲ, ಆಚಾರಶೀಲ ಅಂತಂದರೆ ಆಚರಣೆಯಿಂದ, ಏ ಕಸ್ಟಮ್ ಮುಂಚೆಯಿಂದ ಮಾಡ್ಕೊ ಬರ್ತಾ ಇದ್ದೀವಪ್ಪ, ಅದನ್ನ ಹೆಂಗೆ ಚೇಂಜ್ ಮಾಡೋದು ಅಂತ ಅಂದ್ಬಿಟ್ಟು ಹೇಳ್ತಾರಲ್ಲ, ಬಲಿ ಕೊಡೋದನ್ನು ಮುಂಚೆಯಿಂದ ಮಾಡ್ಕೊ ಬರ್ತಾ ಇದ್ದೀವಪ್ಪ, ಅದು ಕೆಟ್ಟ ಶೀಲ. ಆದರೂ ಕೂಡ ಮುಂಚೆಯಿಂದ ಮಾಡ್ಕೊ ಬರ್ತಾ ಇದ್ದೀವಿ, ಅದನ್ನ ಹೆಂಗೆ ಬಿಟ್ಬಿಡೋದು? ಹಾಂ, ಬೇರೆದೆಲ್ಲ ಬಿಡ್ತಾರೆ ಅವರು. ಮುಂಚೆ ಅವರಪ್ಪ ಚಡ್ಡಿ ಹಾಕೋತಾ ಇದ್ರು, ಈಗ ಪ್ಯಾಂಟ್ ಹಾಕತ್ತಾರೆ. ಆದರೆ ಕೆಲವೊಂದಕ್ಕೆ ಅಂಟ್ಕೊಳ್ತಕ್ಕಂಥದ್ದು. ಹಾಂ, ಸಂ ಆ ಆಚ ಸಂಪ್ರದಾಯ ಸಂಪ್ರದಾಯ ಅಂತ ಅಂದ್ಬಿಟ್ಟು.
ಸಂಪ್ರದಾಯದಿಂದ ಬಂದಿದೆಯಲ್ಲ ಸಂಪ್ರದಾಯ. ಎಸ್.
ಸಂಪ್ರದಾಯ ಅಂದರೆ ಕೇವಲ ಮನೆ ಅಷ್ಟೇ ಅಲ್ಲ, ಒಂದು ಗುಂಪಿಗೆ ಅಂದರೆ ಒಂದು ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಂತಕ್ಕಂಥದ್ದು, ಒಂದು ಫ್ಯಾಮಿಲಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು.
ಹೌದು ಹೌದು.
ಇವು ಮುಂಚೆಯಿಂದ ಈಗ ತೀರ್ಕೊಂಡವರಿಗೆ ನಾವು ಪುಣ್ಯಾನುಮೋದನ ಮಾಡ್ತ ಮಾಡ್ ಮಾಡ್ತಕ್ಕಂಥದ್ದು, ಆ ಆ ಹಾಂ ಮಾಡ್ತಕ್ಕಂಥದ್ದು, ಅಥವಾ ಮನೆಗೆ ಯಾರಾದ್ರೂ ಒಬ್ಬರು ಗೆಸ್ಟ್ಸನ್ನ ಕರೆದಾಗ ಅವ್ರನ್ನ ಯಾವ ಥರ ಉಪಚಾರ ಮಾಡ್ತಕ್ಕಂಥದ್ದು, ಉಪಚಾರ ಮಾಡ್ತಕ್ಕಂಥದ್ದು, ಇವೆಲ್ಲ ಇದಾವಲ್ಲ, ಇವೆಲ್ಲ ಒಳ್ಳೆಯ ಶೀಲಗಳು.
ಹ್ಞೂ ದಾನ ಎಡೆ.
ಓಕೆ, ಇದು ಆಚಾರ ಶೀಲಗಳಲ್ಲಿ ಬರ್ತವೆ. ಹಾಂ, ಯಾವ ಥರ ಮಾಡಬೇಕು ಅಂತಕ್ಕಂಥದ್ದು ಆಚಾರಶೀಲ,
ಆಚರಣ ಆಚಾರಣ ಆಚರಣ.
ಆಚಾರ ಆಚಾರ ಆಚಾರ.
ಆಚಾರಶೀಲ, ಆಚಾರಶೀಲ.
ನೆಕ್ಸ್ಟ್ ಗುಲಾಚಾರ ಶೀಲ. ಗುಲಾಚಾರ ಶೀಲ ಅಂತಂತಂದ್ರೆ ಜನ್ರೇಷನ್ ಟು ಜನ್ರೇಷನ್ ಇದು.
ಗುಲಾಚಾರ.
ಗುಲಾಚಾರ ಗುಲಾಚಾರ ಅಂದರೆ generation to generation, generation to generation, ಪೀಳಿಗೆಯಿಂದ ಪೀಳಿಗೆ ಬಂದಿರತಕ್ಕಂಥದ್ದು. ಒಳ್ಳೆಯ ಶೀಲ ಇರ್ಬೋದು, ದುಶ್ಶೀಲ ಇರ್ಬೋದು, ಆದರೆ ಒಳ್ಳೆಯ ಶೀಲಗಳು ಯಾವುದು ಅಂತಕ್ಕಂಥದ್ದನ್ನು ಐಡೆಂಟಿಫೈ ಮಾಡಿ ಅದನ್ನು ನಾವು ಅಭ್ಯಾಸ ಮಾಡ್ತಾ ಹೋಗೋದು.
ಜೈ ಶ್ರೀರಾಮ.
ಓಕೆ, ಮತ್ತು ಕೊನೆಯದು ದೇಶಾಚಾರ ಶೀಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ದೇಶಾಚಾರ ಅಂತಂದರೆ ಇಡೀ ದೇಶಕ್ಕೆ ಅನ್ವಯ ಆಗ್ತಕ್ಕಂತಹ ಶೀಲಗಳು. ಈಗ ಲಾ ಲಾಗಳಿದ್ದಾವೆ, ಕಾನೂನುಗಳಿದ್ದಾವೆ.
ಕಾನೂನು.
ಹಾಂ, ಇದನ್ನು ಮಾಡಿದ್ರೆ ಯಾರಿಗಾದ್ರೂ ನೀನು ತೊಂದರೆ ಕೊಟ್ಟರೆ ನಿನಗೆ ಜೈಲಿಗೆ ಹಾಕ್ತೀವಪ್ಪ, ಅಥವಾ ನಿನಗೆ ಮರಣದಂಡನೆ ಶಿಕ್ಷೆ ವಿಧಿಸ್ತೀವಪ್ಪ. ಹಾಂ, ಒಂದು ಒಂದು ಸ ಒಂದು ದೇಶ ಅಂತ ಇದ್ದಾಗ ಎಲ್ರಿಗೂ ಅನ್ವಯ ಆಗ್ತಕ್ಕಂತಹ ಕೆಲವೊಂದು ಕಟ್ಟುನಿಟ್ಟಿನ ಏನು ಕಾನೂನುಗಳಿರ್ತವೆ. ಈ ಥರ ನಡ್ಕೋಬಾರ್ದು, ಈ ಥರ ನಡ್ಕೋಬೇಕು ಅಂತಕ್ಕಂಥದ್ದು. ಅದನ್ನು ದೇಶಾಚಾರಶೀಲ ಅಂತ ಅಂತ ಅಂದ್ಬಿಟ್ಟು ಕರೀತಾರೆ. ಈ ಥರ ಆಲ್ಮೋಸ್ಟ್ ಇಪ್ಪತ್ತು ರೀತಿಯಲ್ಲಿ ಅದರಲ್ಲಿ ಕ್ಲಾಸಿಫಿಕೇಷನ್ ಮೂರ್ನಾಲ್ಕು ಮೂರ್ನಾಲ್ಕು ಬರ್ತವೆ ಈ ಥರ ಒಂದೊಂದರಲ್ಲಿ. ಹಾಂ, ಆ ಥರ ಕ್ಲಾಸಿಫೈ ಮಾಡಿದ್ದಾರೆ ಭಗವಾನ್ ಬುದ್ಧರು. ಇವತ್ತು ಅದೇ ಶಾರ್ಟಾಗಿ ಟೈಮ್ ಶಾರ್ಟ್ ಅಂತೂ ಆಗೋಯ್ತು, ಒಂಬತ್ತು ಹತ್ತಾಗೋಯ್ತು. ಹಾಂ, ಟೈಮ್ ಇಲ್ಲದೆ ಇದ್ದರಿಂದ ಇದನ್ನು ನಾನು ಹೇಳಿದೆ, ಇನ್ನೂ ಡೀಟೇಲಾಗಿ ಹೇಳ್ಬೋದಿತ್ತು, ಬಟ್ ಇನ್ನು ಮುಂದಿನ ಕ್ಲಾಸ್ಗಳಲ್ಲಿ ಅದನ್ನು ಇನ್ನೊಂದು ಸಲ ಡೀಟೇಲಾಗಿ ತಗೊಳ್ಳೋಣ. ಓಕೆ, ಈ ಧಮ್ಮದ ಬಗ್ಗೆ ಏನಾದರೂ ಅನುಮಾನಗಳಿದ್ದರೆ ಅಥವಾ ಧಮ್ಮಕ್ಕೆ ರಿಲೇಟೆಡ್ ಏನಾದರೂ ಅನುಮಾನಗಳಿದ್ದರೆ ಕೇಳ್ಬೋದು.